Hi hello, welcome back to my channel. ಹಿಟ್ಲರ್ ಕಲ್ಯಾಣ ಭಾಗ 32. ಏನ್ರಿ ಸೌರಭ್ ಅವರೇ, ಸಡನ್ನಾಗಿ ಹಾಗೆ ಹೇಳಿದ್ರೆ ಹೇಗೆ? ಕಷ್ಟಪಟ್ಟು ನಿಮಗಾಗಿ ಮಾಡಿದ ಪಾಯಸ ಎಲ್ಲ ಕೆಳಗಡೆ ಎಲ್ಲಿ ಬಿದ್ದು ಚೆಲ್ಲಿ ಹೋಗುತ್ತೋ ಅಂತ ಎಷ್ಟೊಂದು ಟೆನ್ಷನ್ ಆಗಿತ್ತು ಗೊತ್ತಾ ಎಂದು ಮನ್ಸ್ಕೊಂಡು ಹೇಳಿದ್ಲು ಅವನಿಂದ ದೂರ ಸರಿಯಲು ಪ್ರಯತ್ನಿಸಿದ ಅಕ್ಷತಾ. ಏನೇ ಡಸ್ಕಿ, ನನ್ನ ಮೇಲೇ ಕೂಗಾಡ್ತಾ ಇದೀಯಾ ಎಂದು ಹುಬ್ಬು ಮೇಲಕ್ಕೆ ಎತ್ತಿ ಕೇಳಿದ ಸೌರಭ್. ಅದು ಅಲ್ಲ ಸೌರಭ್ ಸರ್. ಏನು ಸುಮ್ಮನೆ ಇರು, ಪಾಯಸ ಮಾಡಿದ್ದೇನೆ ತಿನ್ನಿಸ್ತೇನೆ ಅಂತ ಆಸೆ ಪಟ್ಟಿದ್ದು ನೀನು. ಏನೋ ಪಾಪ ಹುಚ್ಚು ಡಸ್ಕಿ ಆಸೆ ಪಟ್ಟಿದ್ದಾಳೆ ಅಂತ ಒಂದು ಚಾನ್ಸ್ ಕೊಟ್ಟರೆ ತಂದು ತಿನ್ನಿಸೋದನ್ನು ಬಿಟ್ಟು ಸೈಟ್ ಹೊಡಿತಾ ಇದೀಯಾ. ಅದಕ್ಕೂ ನನ್ನ ದೊಡ್ಡ ಮನಸ್ಸಿಂದ ಹೋಗಲಿ ಬಿಡು, ನನ್ನ ಚೆರ್ರಿ ಡಸ್ಕಿ ಅಲ್ವಾ ಅಂತ ಕ್ಷಮಿಸಿದರೆ ನೀನು ಸೈಟ್ ಹೊಡಿತಾ ಇದೀಯಾ ಅಂತ ಗೊತ್ತಿದ್ರೂ ಕೂಡ ಸೈಲೆಂಟ್ ಆಗಿದ್ದೆ. ನನ್ನ ಇಷ್ಟು ಒಳ್ಳೆಯ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದೆ ನನ್ನ ಮೇಲೇ ಧ್ವನಿ ಏರಿಸ್ತಾ ಇದ್ದೀಯಾ ಏನೇ? ಅಂದರೆ ಈ ಮಧ್ಯೆ ನಿನಗೆ ಪನಿಷ್ಮೆಂಟ್ ಕೊಟ್ಟಿಲ್ಲ ಅಂತ ನನ್ನ ಮೇಲೆ ಮುನ್ಸ್ಕೊಳ್ಳೋದನ್ನು ಶುರು ಮಾಡಿದ್ದೀಯ. ನೋ ಡಸ್ಕಿ, ಇದನ್ನು ನಾನು ಎಂದಿಗೂ ಸಹಿಸೋದಿಲ್ಲ. ಇನ್ನೊಮ್ಮೆ ನೀನು ಹೀಗೆ ಮಾಡಬಾರ್ದು, ಅಂದರೆ ನಿನಗೆ ಪನಿಷ್ಮೆಂಟ್ ಕೊಡಲೇಬೇಕು ಎಂದು ತನ್ನ ಅಂಗೈಗಳಲ್ಲಿ ನಲುಗ್ತಾ ಇದ್ದ ಅವಳ ತೆಳು ಸೊಂಟವನ್ನು ಹಿಸ್ಕುತ್ತಾ ಹೇಳ್ದ. ಪಾಪ ನಿಜವಾಗಿಯೂ ಆ ಡಸ್ಕಿ ಹುಚ್ಚು ನೋಟ ನೋಡ್ತಾ ಇದ್ಲು. ಬಾ, ಮೊದಲು ತಿನ್ನಿಸು, ಪನಿಷ್ಮೆಂಟ್ ಬಗ್ಗೆ ಆಮೇಲೆ ಯೋಚಿಸೋಣ ಎಂದು ಅವಳನ್ನು ತನ್ನ ತೊಡೆಯ ಮೇಲೆ ಕೂರಿಸ್ಕೊಂಡು ಬೆಡ್ ಮೇಲೆ ಕುಳಿತ ಸೌರಭ್. ಸೌರಭ್ನ ತೊಡೆ ಮೇಲೆ ಅನುಕೂಲವಾಗಿ ಕುಳಿತ ಅಕ್ಷತಾ ಸ್ಪೂನ್ನಿಂದ ಪಾಯಸವನ್ನು ತಿನ್ನಿಸ್ತಾ ಇದ್ದರೆ ಸ್ವಲ್ಪ ತಿಂದು ಡಸ್ಕಿ ಈಗ ಹೇಳಲಾ ಅಂದ. ಏನು ಹೇಳಬೇಕು ಅಂತಿದ್ದೀರಾ? ಅದೇನೇ ಆಗಲೇ ಚೆನ್ನಾಗಿದ್ದೆ ಅಂತ ತಿಂದೆ ಹೇಗೆ ಹೇಳಿದ್ರಿ ಅಂತ ಕೇಳಿದೆ ಅಲ್ವಾ? ಈಗ ತಿಂದೆ ಅಲ್ವಾ, ಈಗ ಹೇಳಲೇಬೇಕು ತಾನೇ? ಓಯ್ ಮೆಂಟಲ್ ಡಸ್ಕಿ, ಎಷ್ಟು ಹೊತ್ತು ಹಾಗೆ ನೋಡ್ತಾ ಇರ್ತೀಯ? ಮೊದಲು ನನಗೆ ತಿನ್ನಿಸು ಮುಗಿಸು, ಆಮೇಲೆ ನಾನು ನಿನಗೆ ತಿನ್ನಿಸ್ತೀನಿ ಅಂದ ಸೌರಭ್. ಹಾಂ ಅಂತ ತೊದಲುತ್ತಾ ತಲೆಯನ್ನು ಗಿರ್ಗಿರಣೆ ಸುತ್ತಿಸ್ತಾ ಮತ್ತೆ ಒಂದು ಸ್ಪೂನ್ ತೆಗೆದು ತಿನ್ನಿಸಿದ್ಲು ಅಕ್ಷತಾ. ಹಾಗೆ ಅಕ್ಷತಾ ಬಾಯಿಗೆ ಇಟ್ಟ ತಕ್ಷಣ ಒಂದು ಕ್ಷಣನೂ ತಡ ಮಾಡ್ದೇನೆ ಅಕ್ಷತಾ ತುಟಿಗಳನ್ನು ತನ್ನ ತುಟಿಗಳಿಗೆ ಬಂಧಿಸಿ ಆ ರೀತಿಯಲ್ಲಿ ತಿನ್ನಿಸ್ತಾ ಇದ್ದ ಸೌರಭ್. ಆದರೆ ಪಾಪ ಅಕ್ಷತಾಗೆ ಅಷ್ಟೆಲ್ಲ ಅರ್ಥನೇ ಆಗಿಲ್ಲ. ಬಾಯಿಗೆ ಬರ್ತಾ ಇದ್ದ ಪಾಯಸವನ್ನು ಗಂಟಲಿನೊಳಗೆ ಇಳಿಸದೇನೆ ಒಂದು ಗೊಂಬೆಯಂತೆ ನಿಂತುಬಿಟ್ಲು. ಎಷ್ಟಾದರೂ ಪ್ರತಿಕ್ರಿಯೆನೇ ನೀಡದ ಅಕ್ಷತಾಳನ್ನು ನೋಡಿ ಸಿಟ್ಟುಗೊಂಡ ಸೌರಭ್ ತನ್ನ ಹಲ್ಗಳ ಕೆಳಗೆ ನಲುಗ್ತಾ ಇದ್ದ ಅವಳ ಕೆಳ ತುಟಿಗೆ ಮತ್ತೊಮ್ಮೆ ಚುಚ್ಚಿದ.
ಉರಿ ಶುರುವಾದ ತುಟಿಯನ್ನು ನೋಡೋ ಅಷ್ಟರಲ್ಲಿ ಸೌರಭ್ನ ನೋಟಕ್ಕೆ ಹೆದರಿ ಕಣ್ಗಳನ್ನು ತಗ್ಗಿಸಿದ್ಲು ಅಕ್ಷತಾ. ಅಕ್ಷತಾ ಪಾಯಸವನ್ನು ನುಂಗುವ ಕೆಲಸದಲ್ಲಿದ್ದರೆ ಸೌರಭ್ ಸಿಹಿಯಾದ ಬೀಟ್ರೂಟ್ ಜ್ಯೂಸನ್ನು ಹೀರುವ ಕೆಲಸದಲ್ಲಿ ಬ್ಯುಸಿಯಾಗಿದ್ದ. 5 ನಿಮಿಷಕ್ಕೆ ಒಂದೇ ಸ್ಪೂನ್ ಪಾಯಸವನ್ನು ಸವಿಯುತ್ತಾ ರುಚಿಗೆ ಇಲ್ಲದಂತೆ ಸಂಪೂರ್ಣವಾಗಿ ಸವಿದ ನಂತರ ಅವಳ ತುಟಿಗಳನ್ನು ಬಿಟ್ಟು ಅಕ್ಷತಾಳನ್ನು ಬೆಡ್ ಮೇಲೆ ಮಲಗಿಸುತ್ತಾ, ಈಗ ಡ್ರೈ ಫ್ರೂಟ್ ತಿನ್ನಿಸ್ತೇನೆ ಎಂದ ಸೌರಭ್. ಅವಳ ಮೇಲೆ ಬರುತ್ತಾ ಡ್ರೈ ಫ್ರೂಟ್ ಹಾಂ ಎಂದಳು ಅಕ್ಷತಾ. ಹಾಂ, ಡ್ರೈ ಫ್ರೂಟ್ ಏನೇ ಡ್ರೈ ಫ್ರೂಟ್ಸ್, ಅವುಗಳನ್ನು ತಿಂದ ಕಾರಣಕ್ಕೆ ನೀನು ಹೀಗೆ ಇದ್ದೀಯ. ನಿನ್ನ ತಂದೆ ಹೇಗಿದ್ರೂ ನಿನಗೆ ತಿನ್ನಿಸಿರೋದಿಲ್ಲ, ನಾನು ತಿನ್ನಿಸ್ತೇನೆ, ತಿನ್ನು ಡಸ್ಕಿ ಎಂದು ಅಂದಹಾಗೆ ನಿನಗೆ ಯಾವುದು ತುಂಬ ಇಷ್ಟ ಎಂದು ಸೌರಭ್ ಕೇಳ್ದ. ಯಾವುದನ್ನಾದರೂ ಇದೇ ರೀತಿಯಲ್ಲಿ ತಿನ್ನಿಸ್ತಾ ನೀನು ಅಂತ ಅಂದ್ಕೊಂಡು ಬೆಡ್ನ ಮೇಲೆ ತನ್ನ ಪಕ್ಕದಲ್ಲೇ ಇಟ್ಟಿದ್ದ ಬಟ್ಟಲಿನಲ್ಲಿ ಸಣ್ಣಗೆ ತುಂಡರಿಸಿದ ಡ್ರೈ ಫ್ರೂಟ್ಸ್ ಕಡೆ ನಿಟ್ಟುಸಿರನ್ನ ಬಿಡುತ್ತಾ ನೋಡಿದ್ಲು ಅಕ್ಷತಾ. ಅಯ್ಯೋ ನನ್ನ ಗೊಂದಲದ ಡಸ್ಕಿ, ನಿನಗೆ ಇದು ಗೊತ್ತಿಲ್ವೇ? ಇರು, ನಾನು ನಿನಗೆ ಒಂದೊಂದಾಗಿ ಟೇಸ್ಟ್ ತೋರಿಸ್ತೀನಿ ಎನ್ನುತ್ತಾ ಅವಳ ಎರಡೂ ತುಟಿಗಳನ್ನು ತನ್ನ ಎರಡೂ ಬೆರಳುಗಳಿಂದ ಗಟ್ಟಿಯಾಗಿ ಹಿಡ್ಕೊಂಡ. ಆ ತುಟಿಗಳ ಮೇಲೆ ಪಾಯಸವನ್ನು ಡ್ರೈ ಫ್ರೂಟ್ಸ್ ಜೊತೆ ಸೇರಿಸಿ ಹಾಕಿದ. ಬೆರಳುಗಳಿಂದ ತುಟಿಗಳನ್ನು ಯಾಕೆ ಹಿಡ್ಕೊಂಡ ಅನ್ನೋದು ನಿಮ್ಮ ಡೌಟ್ ಅಲ್ವಾ? ಅರೆ ಸ್ವಲ್ಪ ಅಪ್ಡೇಟ್ ಆಗಿ ಯಾರ್, ಹಾಗೆ ತುಟಿಗಳನ್ನು ಮುಚ್ಚದೇ ಇದ್ದರೆ ಮೊದಲೇ ಅವಳು ಪೆದ್ದು ಡಸ್ಕಿ. ಹಾಗೆ ಹಾಕಿ ಸ್ಪೂನನ್ನು ಪಕ್ಕಕ್ಕೆ ಎಸೆದು ತಕ್ಷಣವೇ ಅವಳ ತುಟಿಗಳ ಮೇಲೆ ತನ್ನ ತುಟಿಗಳನ್ನು ಇಟ್ಟು ಸಿಹಿಯನ್ನು ತಾನು ಹೀರ್ಕೊಳ್ಳುತ್ತಾ ಡ್ರೈ ಫ್ರೂಟ್ಸನ್ನು ಅವಳ ಬಾಯಿಗೆ ಸೇರಿಸುತ್ತಾ ಅಕ್ಷತಾಗೆ ಎನರ್ಜಿ ಕೊಡ್ತಾ ಇದ್ದ. ಹಾಗೆ ತುಟಿಗಳು, ಕಂಠ, ಹೃದಯ ಎಲ್ಲಿಯೂ ಬಿಡದೆ ಸಿಹಿಯನ್ನು ಹಾಕುತ್ತಾ ತನ್ನ ಸಿಹಿಯನ್ನು ತಿನ್ನುತ್ತಾ ಅದರಲ್ಲಿನ ಗೋಡಂಬಿ ಬಾದಾಮಿಗಳನ್ನು ಬೇರ್ಪಡಿಸಿ ಅಕ್ಷತಾಗೆ ನೀಡುತ್ತಾ ಹೊಕ್ಕಳಿನವರೆಗೂ ಅವನ ಸಿಹಿಯಾದ ಪ್ರಯಾಣವನ್ನು ಸಾಗಿತು. ಈ ಬಾರಿ ಅವನ ಸ್ಪೂನ್ಗೆ ಬಂದಿದ್ದು ಒಣದ್ರಾಕ್ಷಿ. ಅದನ್ನು ನೋಡಿದ ಶ್ರೀಮತಿ ಸೌರಭ್ ಅವರ ಪರಿಸ್ಥಿತಿ ಹೇಳ್ತೀರ್ದಾಗಿತ್ತು. ಪಾಯಸದಲ್ಲಿ ಇರಬೇಕಾದ ಒಣದ್ರಾಕ್ಷಿ ತನ್ನ ಜಾಗವನ್ನು ಬದಲಿಸ್ಕೊಂಡು ಸರಿಯಾಗಿ ಹೊಕ್ಕಳಿನ ಮಧ್ಯದಲ್ಲಿ ಸಿಕ್ಕಾಕೊಂಡು ತನ್ನನ್ನು ಆಸ್ವಾದಿಸೋ ಅಂದು ಕಣ್ಣಿನಲ್ಲಿ ಮಿಟುಕಿಸಿ ಟೆಂಪ್ಟ್ ಮಾಡ್ತಾ ಇತ್ತು ಆ ದ್ರಾಕ್ಷಿ. ಡಸ್ಕಿ, ಈ ಬಾರಿ ಈ ಒಣದ್ರಾಕ್ಷಿಯನ್ನು ನಾನು ಮಿಸ್ ಮಾಡಿಕೊಳ್ಳೋದಿಲ್ಲ, ನಾನೇ ತಿಂದ್ಬಿಡ್ತೇನೆ ಎಂದು ಒಣದ್ರಾಕ್ಷಿಯ ಜೊತೆಗೆ ಅದರ ಸುತ್ತಮುತ್ತಲಿನ ಜಾಗವನ್ನು ಕಚ್ಬಿಟ್ಟ ಸೌರಭ್. ಅವನ ಹಲ್ಗಳು ಗಟ್ಟಿಯಾದ ಕಡಿತಕ್ಕೆ ಅಸ್ ಎನ್ನುತ್ತಾ ತನ್ನ ತೆಳುವಾದ ಹೊಟ್ಟೆಯನ್ನು ಪೂರ್ತಿಯಾಗಿ ಬೆನ್ನಿಗೆ ತಾಗಿಸಿ ಮುಷ್ಟಿಯಲ್ಲಿ ನಲುಗ್ತಾ ಇದ್ದ ಬೆಡ್ಶೀಟನ್ನು ಬಿಟ್ಟು ಅವನ ಕೂದಲಿನಲ್ಲಿ ಬೆರಳುಗಳನ್ನು ಹಾಕಿ ಗಟ್ಟಿಯಾಗಿ ಹಿಡ್ಕೊಂಡ್ಳು ಅಕ್ಷತಾ.
ಅವನ ಹಲ್ಗಳ ಕಡಿತಕ್ಕೆ ಆ ಜಾಗ ಎಲ್ಲ ಕೆಂಪಾಗೆ ಕಂದು ಹೋಗಲು ತನ್ನ ನಾಲಿಗೆಯಿಂದ ಜೊಲ್ಲನ್ನು ಸವರಿ ಉರಿಯನ್ನು ಕಡಿಮೆ ಮಾಡಿದ ಸೌರಭ್. ನುಣುಪಾದ ಅರ್ಧಚಂದ್ರನಂತಿರುವ ಸೊಂಟದ ಮೇಲೆ ಅವನ ನಾಲಿಗೆ ಮಾಡ್ತಾ ಇದ್ದ ನಾಟ್ಯಕ್ಕೆ ಮೈ ಬಳಗಿಸುತ್ತಾ ಮುಲುಗ್ತಾ ಇದ್ದರೆ, ಡಸ್ಕಿ ಹೀಗೆ ಮುಲುಗಿ ಟೆಂಪ್ಟ್ ಮಾಡಬೇಡ ಎಂದು ಹಸ್ಕಿ ಧ್ವನಿಯಲ್ಲಿ ಹೇಳಿ ಸಂಪೂರ್ಣವಾಗಿ ತನ್ನ ಜೊಲ್ಲಿನಿಂದ ನೆನೆಸಿದ ಸೊಂಟವನ್ನು ಬಿಟ್ಟು ಅವನ ಒದ್ದೆ ತುಟಿಗಳ ಸ್ಪರ್ಶಕ್ಕೆ ಗಲಿಬಿಲಿಯಿಂದ ನಡುಗ್ತಾ ಇದ್ದ ಶಿಖರಾಗ್ರಹಗಳನ್ನು ತಲುಪಿ ಅಲ್ಲಿ ನಿಧಾನವಾಗಿ ತಲೆ ಇಟ್ಟನು. ಲಯಬದ್ಧವಾಗಿ ಕೇಳಿಸ್ತಾ ಇದ್ದ ಹೃದಯ ಬಡಿತಕ್ಕೆ ಅಲ್ಲಿವರೆಗೂ ಇದ್ದ ಎಲ್ಲ ಟೆನ್ಷನ್ಗಳು ಮರೆತು ಹೋದ್ಲು. ಅವನ ಕೂದಲಿನಲ್ಲಿ ಬೆರಳುಗಳನ್ನು ಆಡಿಸಿ ಮಸಾಜ್ ಮಾಡ್ತಾ ಇದ್ದ ಅವಳ ಮೃದುವಾದ ಬೆರಳುಗಳ ಒತ್ತಡವನ್ನೆಲ್ಲ ಹೊರಹಾಕ್ತಾ ಇದ್ದಂತೆ ಆರಾಮವಾಗಿ ಕಣ್ಮುಚ್ಚಿಕೊಂಡ ಸೌರಭ್. 15 ನಿಮಿಷಗಳ ನಂತರ ಅವನ ತುಟಿಗಳ ನಾಟ್ಯ ನಿಂತಾಗ ಅವನು ನಿದ್ರಿಸಿದಾನೆಂದು ಅರಿತ ಅಕ್ಷತಾ ಅವನನ್ನು ಪಕ್ಕಕ್ಕೆ ಸರಿಸಲು ಪ್ರಯತ್ನಿಸಿದಾಗ ನಾಗರಹಾವಿನಂತೆ ಅವಳ ಸೊಂಟವನ್ನು ಸುತ್ತಕೊಂಡಿದ್ದ ತನ್ನ ಕೈಗಳನ್ನು ಮತ್ತಷ್ಟು ಬಿಗಿಗೊಳಿಸುತ್ತಾ, ಏಯ್ ಡಿಸ್ಟರ್ಬೆನ್ಸ್ ಡಸ್ಕಿ, ಯಾಕೆ ಸುಮ್ಮನೆ ಅಲ್ಗಾಡಿ ಡಿಸ್ಟರ್ಬ್ ಮಾಡ್ತಾ ಇದ್ದೀಯಾ? ಅಲ್ಗಾಡಿದರೆ ಕೊಂದ್ಬಿಡ್ತೀನಿ ಎನ್ನುತ್ತಾ ಮತ್ತಷ್ಟು ಗಟ್ಟಿಯಾಗಿ ಅವಳನ್ನು ಸುತ್ತಕೊಂಡು ನಿದ್ರಿಸಿದ ಸೌರಭ್. ಅರ್ಧ ಗಂಟೆಯ ಕಾಲ ಆ ಐರನ್ ಬಾಡಿಯ ಕೆಳಗಡೆ ಪುಟ್ಟ ನಾಯಿ ಮರಿಯಂತೆ ನಲುಗಿ ಹೋದ ಅಕ್ಷತಾ ಇನ್ನು ಸಹಿಸಲು ಸಾಧ್ಯವಾಗದೆ ಮೀನಿನ ಮರಿಯಂತೆ ನಿಧಾನವಾಗಿ ಅವನ ಬಿಗಿಯಾದ ಅಪ್ಪುಗೆಯಿಂದ ಕೆಳಕ್ಕೆ ಜಾರ್ತಾ ಇದ್ಲು. ಪೂರ್ತಿ ನಿದ್ರೆಗೆ ಜಾರಿದ ಸೌರಭ್ಗೆ ತಿಳಿಯಲೇ ಇಲ್ಲ ಅವಳು ಅವನ ಬಾಹುಗಳಿಂದ ಜಾರಿ ಹೋಗ್ತಾ ಇರೋದು. ನಿಧಾನವಾಗಿ ಪಕ್ಕಕ್ಕೆ ಸರಿದು ಅವನ ಪಕ್ಕದಲ್ಲಿ ಮಲಗಿ ನಿದ್ರೆಯಲ್ಲಿ ಪ್ರಶಾಂತವಾಗಿ ಪುಟ್ಟ ಮಗುವಿನಂತೆ ನಿದ್ರಿಸ್ತಾ ಇದ್ದ ಸೌರಭ್ ಹಣೆಯ ಮೇಲೆ ಅವನ ಒದ್ದೆ ಕೂದಲು ಬೀಳ್ತಾ ಇದ್ರೆ ಹಾಗೆ ನೋಡಲು ಅಕ್ಷತಾಗೆ ಮತ್ತಷ್ಟು ಮುದ್ದು ಮುದ್ದಾಗಿ ಕಂಡ ಸೌರಭ್. ನಿಧಾನವಾಗಿ ಅವನ ಒದ್ದೆ ಕೂದಲನ್ನು ಮೇಲಕ್ಕೆ ಸರಿಸಿ ಹಣೆ ಮೇಲೆ ತುಟಿಗಳನ್ನು ಇಟ್ಟು, ನಿದ್ರಿಸುವಾಗ ಎಷ್ಟು ಪ್ರಶಾಂತವಾಗಿರ್ತೀರಿ, ಅದೇ ಎಚ್ಚರವಾಗಿದ್ದಾಗ ಅಷ್ಟು ಕೋಪದಲ್ಲಿ ಇರ್ತೀರಿ. ನಿಮ್ಮನ್ನು ಸಹಿಸ್ಕೊಳ್ಳೋದು ನನಗೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ನೀವು ಹೀಗಿದ್ರೇ ನನಗೆ ತುಂಬ ಇಷ್ಟ. ಯಾಕೋ ಏನೋ ಡಸ್ಕಿ ಡಸ್ಕಿ ಎಂದು ನೀವು ಹಾಗೆ ಬೈತಾ ಹತ್ತಿರಕ್ಕೆ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಗೊತ್ತಾ ಸೌರಭ್ ಅವರೇ? ಅದೆಷ್ಟು ಹೆಸರುಗಳನ್ನು ಇಡ್ತಿದ್ದೀರಿ. ನೀವು ಇಡುವ ಹೆಸರುಗಳಿಗೆ ನಾನು ನನ್ನ ಹೆಸರನ್ನೇ ಮರ್ತು ಹೋಗುವಂತೆ ಮಾಡ್ತಾ ಇದ್ದೀರಿ. ನೀವು ಹೀಗೆ ಡಸ್ಕಿ ಡಸ್ಕಿ ಎಂದು ಕರೆದು ಕರೆದು ಅದನ್ನೇ ಅಭ್ಯಾಸ ಮಾಡಿಸ್ತಾ ಇದ್ದೀರಿ. ನೀವು ನನ್ನ ಹೆಸರಿನಲ್ಲಿ ಅಷ್ಟೋತ್ತರ ಪೂಜೆ ಕೂಡ ಮಾಡುವಂತಿದೆ ಎಂದು ಸೌರಭ್ ಅವರೇ ಎಂದು ಮುನಿಸ್ಕೊಂಡ್ಳು ಅಕ್ಷತಾ. ನಿದ್ರೆಯಲ್ಲಿ ಇದ್ದ ಸೌರಭ್ ಕೋಪದಿಂದ, ಯಾರದು ಇವಳು? ನನ್ನ ಡಸ್ಕಿ, ನನಗೆ ಮಾತ್ರ ಡಸ್ಕಿ, ನನ್ನ ನನ್ನ ಮುದ್ದು ಡಸ್ಕಿ, ನನ್ನ ಮುದ್ದು ನಾಯಿ ಮರಿ ಡಸ್ಕಿ ಎನ್ನುತ್ತಾ ಮತ್ತೆ ಅವಳನ್ನು ಗಟ್ಟಿಯಾಗಿ ಅಪ್ಕೊಂಡ.
ನಿದ್ರೆಯಲ್ಲೂ ಕಡಿಮೆಯಾಗದ ಅವನ ಪೊಸೆಸಿವ್ನೆಸ್ಗೆ ನಗುತ್ತಾ, ಇದೆಂಥ ಪೊಸೆಸಿವ್ನೆಸ್ ಸೌರಭ್ ಅವರೇ ನಿಮಗೆ ಅಂದ್ಲು. ಮತ್ತೆ ನನ್ನನ್ನು ಬಿಟ್ಬಿಡ್ತೀನಿ ಅಂತೀರಾ? ಯಾಕೆ ನನ್ನನ್ನು ಸಂಪೂರ್ಣವಾಗಿ ನಿಮ್ಮವಳನ್ನಾಗಿ ಮಾಡ್ಕೊಳ್ತಾ ಇಲ್ಲ? ನಿಜವಾಗಿಯೂ ನನ್ನನ್ನು ಬಿಟ್ಬಿಡ್ತೀರಾ ಎಂದು ದೈನ್ಯವಾಗಿ ಕೇಳಿದ್ಲು ಅಕ್ಷತಾ ಮೌನವಾಗಿ. ನಾನು ನಿಮ್ಮನ್ನು ಬಿಟ್ಟಿರಲಾರೆ ಸೌರಭ್ ಅವರೇ, ನೀವು ನನ್ನನ್ನು ಬಿಡಬೇಡಿ. ಯಾಕೆಂದು ಗೊತ್ತಿಲ್ಲ, ನೀವು ನನ್ನ ಪ್ರಾಣವಾಗಿಬಿಟ್ಟಿದ್ದೀರಿ. ನೀವು ಇಲ್ಲದೇ ಇದ್ದರೆ ನಾನು ಬದುಕಿರಲಾರೆ. ಅಸಲಿಗೆ ದಿನಕ್ಕೆ ಒಮ್ಮೆಯಾದರೂ ನೀವು ಡಸ್ಕಿ ಎಂಬ ಕರೆಯನ್ನು ಕರೆದಿದ್ದರೆ, ಕೇಳದೇ ಇದ್ದರೆ ನನಗೇನು ತೋಚೋದೇ ಇಲ್ಲ ಗೊತ್ತಾ? ಪ್ಲೀಸ್ ಸೌರಭ್ ಅವರೇ, ನನ್ನನ್ನು ಬಿಟ್ಬಿಡಬೇಡಿ. ನಾನು ಯಾವಾಗಲೂ ನಿಮ್ಮೊಂದಿಗೆ ಇರ್ತೀನಿ. ನೀವು ಏನು ಹೇಳ್ತೀರೋ ಅದನ್ನೇ ಕೇಳ್ತೀನಿ. ನಿಮ್ಮ ಮಾತಿಗೆ ಎಂದೂ ಕೂಡ ಎದುರು ಹೇಳೋದಿಲ್ಲ ನಾನು. ನಿಮಗೆ ಇಷ್ಟವಾಗದಂತೆಯೇ ಇರೋದಿಲ್ಲ. ಯಾವಾಗಲೂ ನೀವು ಹೇಗೆ ಹೇಳ್ತೀರಾ ಹಾಗೆ ನಾನು ಇರ್ತೇನೆ. ಆದರೆ ನನ್ನನ್ನು ಮಾತ್ರ ನೀವು ಬಿಟ್ಟು ಹೋಗಬೇಡಿ ಎಂದು ದುಃಖದಿಂದ ಅವನನ್ನು ಬೇಡ್ಕೊಂಡ್ಳು. ಸ್ವಲ್ಪ ಸಮಯದ ನಂತರ ಅವನ ಕೂದಲನ್ನು ಸರಿಪಡಿಸಿ ಹಣೆಯ ಮೇಲೆ, ಕೆನ್ನೆಗಳ ಮೇಲೆ, ತುಟಿಗಳ ಮೇಲೆ ಕಿರು ಮುತ್ತುಗಳನ್ನಿಟ್ಟು ಅಲ್ಲಿಂದ ಕೆಳಗಡೆ ಹೊರಟು ಹೋದ್ಲು ಅಕ್ಷತಾ ಮೌನವಾಗಿ. ಮರುದಿನ ಸೌರಭ್ನ ನಿಂತು ಹೋಗಿದ್ದ ಶೂಟಿಂಗ್ ಮತ್ತೆ ಪ್ರಾರಂಭವಾದ ಕಾರಣ ಬ್ರೇಕ್ಫಾಸ್ಟ್ ಮುಗಿಸಿ ಶೂಟಿಂಗ್ಗೆ ಹೊರಟು ಹೋದ ಸೌರಭ್. ಸೌರಭ್ ಬಗ್ಗೆ ಆಗಿಂದಾಗೆ ಮಾಹಿತಿ ತಿಳ್ಕೊಳ್ತಾ ಇದ್ದ ಸುಮನ್ ಸೌರಭ್ ಶೂಟಿಂಗ್ಗೆ ಹೋಗಿರೋದನ್ನು ತಿಳ್ಕೊಂಡು ಆಗಲೇ ಸೌರಭ್ ಮನೆಗೆ ಎಂಟ್ರಿ ಕೊಟ್ಟ. ವಾಚ್ಮ್ಯಾನ್ಗೆ ಸುಮನ್ ಪರಿಚಯ ಇದ್ದ ಕಾರಣ ಏನನ್ನೂ ಕೂಡ ಕೇಳದೆ ನೇರವಾಗಿ ಒಳಗಡೆ ಕಳುಹಿಸಿದ. ಒಳಗಡೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇದ್ದ ಅಕ್ಷತಾ ಸುಮನ್ ಬಂದಿದ್ದನ್ನು ಗಮನಿಸಲೇ ಇಲ್ಲ. ಒಳಗಡೆ ಬಂದವನೇ ಅಡುಗೆ ಮನೆಯವರೆಗೂ ಹೋದ ಸುಮನ್. ಹಿಂದಕ್ಕೆ ತಿರುಗಿ ಮೇಲಿನ ಶೆಲ್ಫ್ನಲ್ಲಿದ್ದ ಡಬ್ಬಿಗಾಗಿ ಕೈಗಳನ್ನು ಮೇಲಕ್ಕೆತ್ತಿದ ಅಕ್ಷತಾಳನ್ನು ನೋಡುತ್ತಾ ಬೆನ್ನಿನಿಂದ ಸೊಂಟದ ಮೇಲೆ ಕಾಣಿಸ್ತಾ ಇದ್ದ ಅವಳ ತೆಳುವಾದ ಮಡಿಕೆಯನ್ನು ನೋಡಿ ಅವನ ಹೃದಯ ಜಾರಿ ಎದೆಯ ಮೇಲೆ ಒಂದು ಕೈ ಇಟ್ಕೊಂಡ. ಹಣೆಯ ಮೇಲೆ ಬೆವರು ಮೂಡ್ತಾ ಇದ್ರೆ ಉಫ್ ಎಂದು ಉಸಿರು ಹೊರಗೆ ಬಿಟ್ಟು, ಎಂಥ ಸೆಕ್ಸಿ ಹೆಂಡತಿಯನ್ನು ಬಿಟ್ಟು ಅವನು ಡಾಕ್ಟರ್ ಮೂಲಕ ಮಕ್ಕಳನ್ನು ಪಡೆಯುವುದಂತೆ. ಹಾಂ, ಅವನಿಗೆ ಹುಚ್ಚು ಹಿಡಿದಿಲ್ವೇನು? ಆದರೂ ಅದು ಕೂಡ ನನಗೆ ಒಳ್ಳೆಯದೇ ಆಯಿತು. ಅವನು ಬಳಸಿದ್ದನ್ನು ನಾನು ಬಳಸೋದು ಹೇಗೆ? ಅಸಹ್ಯಕರ. ಈ ಸೆಕ್ಸಿ ಫಿಗರನ್ನು ನಾನು ಮಿಸ್ ಮಾಡ್ಕೊಳ್ಳೋದಿಲ್ಲ ಎಂದು ಮನಸ್ಸಿನಲ್ಲಿ ಅಂದ್ಕೊಳ್ತಾ ವೆರಿ ಹಾಟ್ ಎಂದು ಸಣ್ಣಗೆ ಹೇಳಿದಾಗ ಆ ಸಣ್ಣ ಶಬ್ದಕ್ಕೆ ತಕ್ಷಣ ತಲೆ ಹಿಂದಕ್ಕೆ ತಿರುಗಿಸಿ ನೋಡಿದ ಅಕ್ಷತಾಗೆ ಅಲ್ಲಿ ಸುಮನ್ ಕಂಡೊಡನೆ ಇವರನ್ನು ಎಲ್ಲೋ ನೋಡಿದ್ದೀನಲ್ಲ ಎಂದು ನೆನಪಿಸ್ಕೊಂಡು ಒಮ್ಮೆ ಆಸ್ಪತ್ರೆಯಲ್ಲಿ ನೋಡಿದ ಹಾಗೆ ನೆನಪಾಗಿದ್ದರಿಂದ ಇವನು ಸೌರಭ್ನ ಸ್ನೇಹಿತ ಇರಬೇಕು ಅಂತ ಅಂದ್ಕೊಂಡು ತಡವರಿಸುತ್ತಾ, ಅಯ್ಯೋ ನೀವಾ, ಯಾವಾಗ ಬಂದ್ರಿ ಎಂದು ಹೊರಗಡೆ ಬರ್ತಾಯಿದ್ರೆ ಅವಳಿಗೆ ದಾರಿಯನ್ನು ಬಿಟ್ಟು ಹಾಲ್ಗೆ ನಡೆದ ಸುಮನ್. ನಾನು ನಿಮಗೆ ಗೊತ್ತಾ ಎಂದು ಸುಮನ್ ಆತಂಕದಿಂದ ಕೇಳ್ದ. ಅಂದರೆ ನೀವು ಅವರ ಸ್ನೇಹಿತರಲ್ವಾ, ಒಮ್ಮೆ ಆಸ್ಪತ್ರೆಗೆ ಬಂದಿದ್ರಿ ಅಲ್ವಾ, ಆಗ ನೋಡಿದ್ದೆ ಅಂದ್ಲು. ಓ, ಎಂದು ಮನಸ್ಸಿನಲ್ಲಿ ನಿರಾಳನಾಗುತ್ತಾ, ಯಾ ಯಾ ನಾನು ಅವನ ಫ್ರೆಂಡ್, ಆದರೆ ನೀವು ನನ್ನನ್ನು ಸೌರವ್ನ ಫ್ರೆಂಡ್ ಅಂತ ಅಂದ್ಕೊಳ್ಳೋದಕ್ಕಿಂತ ನಿಮ್ಮ ಫ್ರೆಂಡ್ ಅಂತಾನು ಅಂದ್ಕೊಳ್ಬಹುದು. ಹಾಂ, ಹಾಯ್ ಅಕ್ಷತಾ ಅವರೇ, ನನ್ನ ಹೆಸರು ಸುಮನ್ ಎಂದು ಶೇಕ್ ಹ್ಯಾಂಡ್ಗಾಗಿ ಕೈ ಮುಂದೆ ಚಾಚಿ ವಿಶಾಲವಾದ ನಗೆಯನ್ನು ನಕ್ಕ ಸುಮನ್. ಕತೆ ಮುಂದುವರಿಯೋದು. ಈ ವಿಷಯ ಏನಾದರೂ ನಮ್ಮ ಹೀರೋ ಹಿಟ್ಲರ್ಗೆ ಗೊತ್ತಾದರೆ ಇವನ ಗತಿ ಏನಾಗುತ್ತೆ, ಮುಂದೆ ಏನಾಗುತ್ತೆ, ಇವನು ಅಕ್ಷತಾನ ತನ್ನ ವಶ ಮಾಡ್ಕೋತಾನ ಅಂತ ಕಾದು ನೋಡಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.